Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕೋಡ್ಬಳೆನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ 1 ಕಪ್ ಕಡಲೆ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಹಾಗೆ 1.5 ಸ್ಪೂನಷ್ಟು ಖಾರದ ಪುಡಿ, 1/4 ಸ್ಪೂನಷ್ಟು ಅಜ್ವೈನ್ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ನಿಮಗೆ ತೋರಿಸ್ತೀನಲ್ಲ ಈ ಕ್ವಾಂಟಿಟಿನೆಲ್ಲ ತೊಗೊಳ್ಳಿ. 1 ಸ್ಪೂನಷ್ಟು ಜೀರಿಗೆ, 1.5 ಸ್ಪೂನಷ್ಟು ಅರಿಶಿನ, 3 ಸ್ಪೂನಷ್ಟು ಕಡಲೆ ಹಿಟ್ಟು, 8 ಒಣಮೆಣಸಿನ್ಕಾಯಿ, 4 ಸ್ಪೂನಷ್ಟು ಎಳ್ಳು, ಸ್ವಲ್ಪ ಸೋಡಾ, ಆಗಲೇ ಸಾಲ್ಟ್ ತೋರಿಸಿದ್ದೀನಿ. 1 ಬೌಲಷ್ಟು ಅಕ್ಕಿ ಹಿಟ್ಟು, 10 ಎಲೆ ಕರಿಬೇವಿನ ಎಲೆ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬೌಲಲ್ಲಿ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ. ಅಕ್ಕಿ ಹಿಟ್ಟಲ್ಲಿ ಅರ್ಧ ಭಾಗ ರವೆ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ರವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ಕಡಲೆ, ಒಣಮೆಣಸಿನ್ಕಾಯಿ ಹಾಗೆಯೇ ಕರಿಬೇವು ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತೋರಿಸ್ತಿದ್ದೀನಲ್ಲ, ಈ ಥರ ಇರಬೇಕು. ಈ ಪುಡಿನ ಇದಕ್ಕೆ ನಾನು ಅಕ್ಕಿ ಹಿಟ್ಟು ರವೆ ಹಾಕಿದ್ನಲ್ಲ, ಅದಕ್ಕೆ ಸೇರಿಸ್ಕೊಂಡು ಕಡಲೆ ಹಿಟ್ಟು, ಒಂದು ಪಿಂಚ್ ಸೋಡಾ, ಹಾಗೆಯೇ ಉಪ್ಪು, ಜೀರಿಗೆ, ಚಿಲ್ಲಿ ಪೌಡರ್, ಅರಿಶಿನದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ಕಲರ್ ನಿಮಗೆ ಅನುಸಾರವಾಗಿ. ಹಾಗೆಯೇ ರೋಸ್ಟ್ ಮಾಡ್ಕೊಂಡಿರುವಂಥ ಎಳ್ಳು, ಅಜ್ವೈನೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬಿಸಿ ಮಾಡಿ ಕಾಯಿಸ್ಕೊಂಡಿರುವಂಥ ಎಣ್ಣೆನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕೈಯಲ್ಲಿ ನಾದ್ಕೊಳ್ಳೋದು ತೋರಿಸ್ತಾ ಇದ್ದೀನಲ್ಲ, ಮೊದಲು ಒಂದು ಸಲ ಮಿಕ್ಸ್ ಮಾಡಿದ್ಮೇಲಿಂದ ಮುಷ್ಟಿನಲ್ಲಿ ನೀವು ಹಿಡಿದ್ಬಿಟ್ಟು ಈ ಥರ ಒಂದು ಸಲ ಕೈಯಲ್ಲಿ ಬ್ರೇಕ್ ಮಾಡಿದ್ರೆ ಈ ರೀತಿ ಆಗಬೇಕು, ಅವಾಗ ಚೆನ್ನಾಗಿ ಬೈಂಡ್ ಆಗಿದೆ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ತಾ ಚೆನ್ನಾಗಿ ಇದನ್ನು ನಾದ್ಕೊಳ್ಳಿ ಕೈ ಸಹಾಯದಿಂದ. ನೆನಪಲ್ಲಿ ಇಟ್ಕೊಳ್ಳಿ, ಹೆಚ್ಚು ನೀರು ಹಾಕಬಾರ್ದು ಒಂದೇ ಸಲ, ಮಿಕ್ಸ್ ಆಗಲ್ಲ ನೀಟಾಗಿ. ಮತ್ತು ಹೆಚ್ಚು ನಾದಿಲ್ಲ ಅಂದರೆ ಕೋಡ್ಬಳೆ ಚೆನ್ನಾಗಿ ಬರಲ್ಲ, ಕಿತ್ತೋಗ್ತಿರುತ್ತೆ. ಸೊ ಈ ರೀತಿ ಆದಮೇಲಿಂದ 10 ನಿಮಿಷಗಳ ಕಾಲ ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಸಪ್ರೇಟ್ ತೆಗೆದಿಟ್ಟು ಮತ್ತೆ ಚೆನ್ನಾಗಿ ನಾದಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಒಂದು ಮಣೆ ಮೇಲೆ ಇಟ್ಕೊಂಡು ಅಥವಾ ಒಂದು ಚಾಪಿಂಗ್ ಬೋರ್ಡ್ ಮೇಲೆ ಇಟ್ಕೊಂಡು ಕ್ಲೀನಾಗಿ ಇದನ್ನು ನಾದಿ ನಾದಿ ಈ ಥರ ರೋಲ್ ಮಾಡ್ಕೊಳ್ಳಿ. ಇದು ಯಾವಾಗಲೂ ತುಂಬ ಮುಖ್ಯವಾದ ಪಾರ್ಟ್. ಹಾಗೆಯೇ ನಿಮ್ಗೆ ಎಷ್ಟು ಸೈಜಲ್ಲಿ ಕೋಡ್ಬಳೆ ಬೇಕು, ಥಿಕ್ನೆಸ್ ಆಯಿತು, ದೊಡ್ಡದಾಯಿತು, ಈ ಥರ ನೀವು ನೋಡ್ಕೊಂಡು ಚೆಕ್ ಮಾಡಿಕೊಂಡು ಆ ಅಳತೆನಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಸಲ ಈ ರೀತಿ ಉಜ್ಜಿಬಿಟ್ಟು ಅದನ್ನು ಈ ರೀತಿ ಕೋಡ್ಬಳೆ ಶೇಪಲ್ಲಿ ನೀವು ಇದನ್ನು ತಯಾರಿಸ್ಕೋಬೇಕು. ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಗಮನಿಸ್ಬೋದು. ಈ ಕಡೆ ಅದೇ ಟೈಮಲ್ಲಿ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ನಾನು ಎಣ್ಣೆ ಕೂಡ ಕಾದಿದ್ದೆ, ಟೆಸ್ಟ್ ಮಾಡಿಕೊಂಡು ಈಗ ಇದಕ್ಕೆಲ್ಲ ಕೋಡ್ಬಳೆಗಳನ್ನ ಸೇರಿಸ್ತಾ ಇದ್ದೀನಿ. ಒಂದಾದಮೇಲೆ ಒಂದು ಸೇರಿಸ್ಕೊಳ್ಳಿ, ಎಣ್ಣೆ ಸಿಡಿಯುತ್ತೆ, ಜೋಪಾನ, ನೀರು ಹತ್ತಿರ ತೊಗೊಂಡು ಹೋಗಬಾರ್ದು. ಸೊ ಈಗ ಇದನ್ನು ಒಂದು ಸಲ ಒಂದು 2ರಿಂದ 3 ನಿಮಿಷ ಆದಮೇಲಿಂದ ಇನ್ನೊಂದು ಕಡೆ ಫ್ಲಿಪ್ ಮಾಡ್ತಾಯಿದ್ದೀನಿ, ತಿರುಗಿಸ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಟರೆ ಬೇಗ ಬೇಯಲ್ಲ, ಹೈ ಫ್ಲೇಮಲ್ಲಿ ಇಟ್ಟರೆಲ್ಲ ಸೀದೋಗುತ್ತೆ. ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಇದೇ ಥರ ನೀವು ಮತ್ತೆ ಎಷ್ಟು ಕೋಡ್ಬಳೆ ಇರುತ್ತೋ ಅಷ್ಟನ್ನು ಹಾಕ್ಕೊಳ್ತಾ ಇರಿ. ನಾನು ಇದು ಎರಡನೇ ಒಬ್ಬೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತಿರುಗಿಸ್ತಾನೆ ಇರಬೇಕು, ಕೈ ಬಿಡದಂತೆ. ಆದರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಸಡನ್ನಾಗೂ ತಿರುಗಿಸ್ಬಾರ್ದು. ಸ್ವಲ್ಪ ಬೆಂದಮೇಲಿಂದ ತಿರುಗಿಸ್ಕೊಳ್ಳಿ. ಇವಾಗ ಅಷ್ಟು ಕೋಡ್ಬಳೆಗಳನ್ನ ನಾನು ಮಾಡಿ ತಯಾರು ಮಾಡ್ಕೊಂಡಿದ್ದೀನಿ. ಹಬ್ಬದ ಟೈಮ್ ಅಲ್ವಾ, ಸೊ ಹಾಗಾಗಿ ನಾನು ಕೋಡ್ಬಳೆ, ಚಕ್ಲಿ ಎಲ್ಲ ರೆಸಿಪಿಗಳನ್ನು ಇದೇ ಟೈಮಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ ಕೋಡ್ಬಳೆ, ತುಂಬ ಚೆನ್ನಾಗಿ ಬಂದಿದೆ. ಬೇಕ್ರಿನಲ್ಲಿ ಯಾವ ರೀತಿ ಇರುತ್ತೋ ರುಚಿ ಅಷ್ಟೇ ರುಚಿಯಾಗಿ ಅಷ್ಟೇ ಸಾಫ್ಟಾಗಿರುತ್ತೆ. ಹೆಚ್ಚು ರಿಸ್ಕ್ ಇಲ್ಲದಂತೆ ಚಕ್ಲಿ ಕೋಡ್ಬಳೆ ಅಂದರೆ ಏನೋ ದೊಡ್ಡ ರಿಸ್ಕು ಅನಿಸ್ತಂತೆ ಆರಾಮಾಗಿ ಮಾಡ್ಕೋಬೋದು. ಈ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಫಸ್ಟ್ ಟೈಮ್ ನೀವು ಕೋಡ್ಬಳೆ ಮಾಡ್ತಿದ್ರು ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ.
ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಟೇಸ್ಟ್ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.